ಹಾಯ್, ಹಲೋ, ನಮಸ್ಕಾರ. Welcome to S J Computer YouTube channel. ಚಾನಲ್ಗೆ ಫಸ್ಟ್ ಟೈಮ್ ವಿಸಿಟ್ ಮಾಡಿದರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ತಪ್ಪದೇ ಪ್ರೆಸ್ ಮಾಡಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ನಾನು ನಿಮಗೆ PAN CARD ಅರ್ಜಿ ಹಾಕಿ ಎರಡು ಗಂಟೆಯಲ್ಲಿ PAN CARD ಪಡೆಯುವುದು ಹೇಗೆ ಅಂತ ಹೇಳಿಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ ಫ್ರೆಂಡ್ಸ್. ಈ ವಿಡಿಯೋದಲ್ಲಿ ನಾನು ಸಿ ಎಸ್ ಸಿ ಅವರಿಗೆ ಎರಡು ಗಂಟೆಯಲ್ಲಿ PAN CARD ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ಸಿ ಎಸ್ ಸಿ ಇಲ್ಲದೇ ಎರಡು ಗಂಟೆಯಲ್ಲಿ PAN CARD ಪಡೆಯೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಸದ್ಯಕ್ಕೆ ಸಿ ಎಸ್ ಸಿ ಅದು ನೋಡಿ. ಮೊದಲಿಗೆ C S C account login ಮಾಡ್ಕೊಳ್ಳಿ. ಸರ್ಚ್ ಬಾಕ್ಸಲ್ಲಿ ಎನ್ ಎಸ್ ಡಿ ಎಲ್ ಅಂತ ಸರ್ಚ್ ಮಾಡಿ. N S D L PAN service ಅಂತ ಇದೆಯಲ್ಲ, ಕ್ಲಿಕ್ ಮಾಡಿ. Login with Digital Seva Connect, ಅದನ್ನು ಕ್ಲಿಕ್ ಮಾಡಿ. ನೋಡಿ, ಮೇಲೆ ಅಪ್ಲಿಕೇಶನ್ ಡೀಟೇಲ್ಸ್ ಅಂತ ಇದೆಯಲ್ಲ, ಅದನ್ನು ಕ್ಲಿಕ್ ಮಾಡಿ. ಅಲ್ಲಿ ನ್ಯೂ ಅಪ್ಲಿಕೇಶನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲಿ E K Y C select ಮಾಡ್ಕೊಳ್ಳಿ. ಸ್ಕ್ಯಾನ್ ಬೇಸ್ಡ್ ಅಂದರೆ ಡಾಕ್ಯುಮೆಂಟ್ ಅಪ್ಲೋಡ್ ಮಾಡಬೇಕು. So E K Y C select ಮಾಡ್ಕೊಳ್ಳಿ. ಡಾಕ್ಯುಮೆಂಟ್ಸ್ ಏನು ಅಪ್ಲೋಡ್ ಮಾಡೋದು ಬೇಕಾಗಲ್ಲ, ಆಧಾರ್ ಕಾರ್ಡ್ ಇದ್ದರೆ ಸಾಕು. Next select application type, form forty nine select ಮಾಡ್ಕೊಳ್ಳಿ, PAN India citizen. Next category individual ಅಂತ ಹಾಕಿ. ಪಾನ್ ಟೈಪು ಫಿಸಿಕಲ್ ಪಾನ್ ಮತ್ತು ಇ ಪಾನ್ ಎರಡು ಬೇಕು. ಕಸ್ಟಮರ್ ನೇಮ್ ಹಾಕಿ, ಇಲ್ಲಿ ನೇಮ್ ಆಸ್ ಪರ್ ಆಧಾರ್ ಅಂತ ಇದೆ. ನೆಕ್ಸ್ಟು ಡೇಟ್ ಆಫ್ ಬರ್ತ್ ಹಾಕಿ, ಆಧಾರ್ ಕಾರ್ಡಲ್ಲಿ ಹೇಗಿದೆ ಹಾಗೆ ನೋಡಿ. ಮೊಬೈಲ್ ನಂಬರ್ ಹಾಕಿ, ನೆಕ್ಸ್ಟು ಇಮೇಲ್ ಹಾಕಿ. ಕನ್ಫರ್ಮ್ ಮೇಲೆ ಕ್ಲಿಕ್ ಮಾಡಿ ಸಬ್ಮಿಟ್ ಕೊಡಿ. ನೋಡಿ, ನೆಕ್ಸ್ಟು ಪೇಮೆಂಟ್ ಆಪ್ಷನ್ ಬರ್ತಾ ಇದೆ. ಪ್ರೊಸೀಡ್ ಟು ಪೇ ಮೇಲೆ ಕ್ಲಿಕ್ ಮಾಡಿ. ಸಿ ಎಸ್ ಸಿ ಪಾಸ್ವರ್ಡ್ ಹಾಕಿ, ವ್ಯಾಲಿಡೇಟ್ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟು ವ್ಯಾಲೆಟ್ ಪಿನ್ ಹಾಕಿ ಪೇ ಮಾಡಿ. ಪೇಮೆಂಟ್ ಮಾಡಿದ್ಮೇಲೆ proceed to N S D L portal ಅಂತ ಇದೆ, ಅದನ್ನು ಕ್ಲಿಕ್ ಮಾಡಿ. ಅಗ್ರಿ ಅಂತ ಕೊಡಿ. ಇಲ್ಲಿ ವಿ ಎಲ್ ಇ ಡೀಟೇಲ್ಸ್ ಹಾಕಿ, V L E register number ಹಾಕಿ. ರಿಜಿಸ್ಟರ್ ಆಗಿಲ್ಲ ಅಂದರೆ ರಿಜಿಸ್ಟರ್ ಮಾಡ್ಕೊಳ್ಳಿ. ವಿ ಎಲ್ ಇ ನಂಬರ್ ಹಾಕಿ, C S C V L E submit ಕೊಡಿ. ನಿಮಗೊಂದು ಒ ಟಿ ಪಿ ಬಂದಿರುತ್ತೆ, ಆ ಒ ಟಿ ಪಿನ ಎಂಟರ್ ಮಾಡಿ ಸಬ್ಮಿಟ್ ಕೊಡಿ. ನೋಡಿ, ನೆಕ್ಸ್ಟು ಆಧಾರ್ ನಂಬರ್ ಹಾಕಬೇಕು. ಈ ಥರ ಫಾರ್ಮ್ ಓಪನ್ ಆಗಿದೆ. ನೋಡಿ, ಮೇಲೆ ಆಧಾರ್ ನಂಬರ್ ಇದೆ ಮೂರು ಬಾಕ್ಸಲ್ಲಿ. ಅಲ್ಲಿ ನಾಲ್ಕು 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 ನಾಲ್ಕಾಗಿ ಹನ್ನೆರಡು ಡಿಜಿಟ್ ಇರುತ್ತಲ್ಲ ಆಧಾರ್ ನಂಬರು, ಆಧಾರ್ ನಂಬರ್ ಹಾಕಬೇಕು. ನೆಕ್ಸ್ಟು ಟೈಟಲ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಜೆಂಟ್ಸ್ ಆಗಿದ್ದರೆ ಶ್ರೀ ಹಾಕಿ, ಮೆನ್ಸ್ ಆಗಿದ್ದರೆ ಶ್ರೀ ಹಾಕಿ, ಲೇಡೀಸ್ ಆಗಿದ್ದರೆ ಶ್ರೀಮತಿ ಅಥವಾ ಕುಮಾರಿ ಅಂತ ಹಾಕಿ. ಫಸ್ಟ್ ನೇಮ್ ಇದ್ದರೆ ಫಸ್ಟ್ ನೇಮ್, ಮಿಡ್ಲ್ ನೇಮ್ ಇದ್ದರೆ ಹಾಕಿ, ಇಲ್ಲಾಂದರೆ ಒಂದೇ ನೇಮ್ ಇದ್ದರೆ ಲಾಸ್ಟ್ ನೇಮಲ್ಲಿ ಹಾಕ್ಬಿಡಿ. ನೆಕ್ಸ್ಟು ಡೇಟ್ ಆಫ್ ಬರ್ತ್ ಹಾಕಿ, ಜೆಂಡರ್ ಸೆಲೆಕ್ಟ್ ಮಾಡ್ಕೊಳ್ಳಿ.
ಕೆಳಗಡೆ ಒಂದು ಚೆಕ್ ಬಾಕ್ಸ್ ಇದನ್ನು ಕ್ಲಿಕ್ ಮಾಡಿ ನೆಕ್ಸ್ಟ್ ಮೇಲೆ ಕೊಡಿ. ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟು ಫಾದರ್ ಡೀಟೇಲ್ಸ್ ಕೇಳ್ತಾ ಇದೆ, ಪೇರೆಂಟ್ ಡೀಟೇಲ್ಸು ನೋಡಿ. Father name, first name, last ಒಂದೇ ಹೆಸರಿದ್ರೆ ಲಾಸ್ಟ್ ನೇಮಲ್ಲಿ ಹಾಕ್ಬಿಡಿ. ಸೆಕೆಂಡ್ ನೇಮು, ಥರ್ಡ್ ನೇಮ್ ಇದ್ದರೆ ಫಸ್ಟ್ ನೇಮ್, ಸೆಕೆಂಡ್ ನೇಮಲ್ಲಿ ಹಾಕಿ. Mother name optional. Parents name to be printed on the PAN card ಅಂತಿದೆಯಲ್ಲ, ಅದು ಫಾದರೇ ಇರಲಿ. ಸೆಲೆಕ್ಟ್ ಆಗಿಲ್ಲ ಅಂದರೆ ಸೆಲೆಕ್ಟ್ ಮಾಡ್ಕೊಳ್ಳಿ ಫಾದರ್ ಅಂತ, ಮದರ್ ಅಂತ ಹಾಕ್ಬೇಡಿ. ನೆಕ್ಸ್ಟ್ ಕೊಡಿ. ಆಮೇಲೆ whether physical PAN card required yes ಅಂತ ಇರಲಿ. ಇನ್ಕಮ್ ಅಂತ ಇದೆಯಲ್ಲ, ಇನ್ಕಮ್ ಫ್ರಮ್ ಅದರ್ ಸೋರ್ಸಸ್ ಮೇಲೆ ಸೆಲೆಕ್ಟ್ ಮಾಡಿ. ಅಡ್ರೆಸ್ಸಲ್ಲಿ ಎಲ್ಲ ಹಾಕೋದೇನಿರಲ್ಲ ಫ್ರೆಂಡ್ಸ್, ಅದು ಆಟೋಮೆಟಿಕ್ ಡಿಟೆಕ್ಟ್ ಆಗಿರುತ್ತೆ. ಕೆಲವೊಂದು ಮಾತ್ರ ಓಪನ್ ಆಗುತ್ತೆ, ಅಂದರೆ ಸೆಲೆಕ್ಟ್ ಮಾಡ್ಕೊಳ್ಳೋವಂಥದ್ದು. ಲೈಕ್ ಕಂಟ್ರಿ ಯಾವುದು, ಸ್ಟೇಟ್ ಯಾವುದು ಅಂತ ಕೇಳುತ್ತಲ್ಲ, ಅದು ಮಾತ್ರ ಕೇಳುತ್ತೆ. ಬಟ್ ಫುಲ್ ಡಾಕ್ಯುಮೆಂಟ್ಸು ಆಧಾರಿಂದ ಆಟೋಮೆಟಿಕ್ ಫೆಚ್ ಆಗುತ್ತೆ. ಅಡ್ರೆಸ್ ಬಂದು ಆಟೋಮೆಟಿಕ್ ಫೆಚ್ ಆಗುತ್ತೆ. ನೀವು ಅಡ್ರೆಸ್ ಹಾಕುವಂಥ ಅವಶ್ಯಕತೆ ಏನಿಲ್ಲ. ಆಧಾರ್ ಕಾರ್ಡಲ್ಲಿ ಯಾವ ಅಡ್ರೆಸ್ ಇದೆಯೋ ಆ ಅಡ್ರೆಸ್ಗೆ PAN CARD ಪೋಸ್ಟಿಗೆ ಬರುತ್ತೆ. ನೆಕ್ಸ್ಟ್ ಪಿನ್ ಕೋಡ್ ಹಾಕಿ ನೆಕ್ಸ್ಟ್ ಕೊಡಿ. ನೋಡಿ, proof of address, proof of identity, proof of date of birth ಮೂರು ಆಧಾರ್ ಕಾರ್ಡ್ ಬಂದಿರುತ್ತೆ ಆಟೋಮೆಟಿಕ್ಕು. ಪ್ಲೇಸ್ ಮಾತ್ರ ಹಾಕಬೇಕು. ಪ್ಲೇಸ್ ಹಾಕಿ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ಒಂದು ಪ್ರಿವ್ಯೂ ತೋರಿಸ್ತಾರೆ. ಎಲ್ಲ ಡಾಟಾ ಕರೆಕ್ಟ್ ಆಗಿದೆ ಅಂತ ಚೆಕ್ ಮಾಡ್ಕೊಳ್ಳಿ. ಎಲ್ಲ ಡೇಟ್ ಕರೆಕ್ಟ್ ಆಗಿ ಡಾಟಾ ಎಲ್ಲ ಕರೆಕ್ಟ್ ಆಗಿದ್ದರೆ ಸಬ್ಮಿಟ್ ಕೊಡಿ. O T P based E K Y C ಅಂದರೆ ಕೆ ವೈ ಸಿ ಮಾಡಬೇಕು ಮೊದಲು, ಆಮೇಲೆ ಇ ಸೈನ್ ಇನ್ ಮಾಡಬೇಕು. ಬಯೋಮೆಟ್ರಿಕ್ ಇದ್ದರೆ ಬಯೋಮೆಟ್ರಿಕ್ಕಿಂದನೂ ಮಾಡ್ಬೋದು. ನನ್ನ ಕಸ್ಟಮರ್ ಮುಂದೆ ಇಲ್ಲದಿರೋ ಕಾರಣ ಒ ಟಿ ಪಿ ಮಾಡ್ತಾಯಿದ್ದೀನಿ. ನೋಡಿ, ಡೈರೆಕ್ಟಾಗಿ ಅವ್ರ ಆಧಾರ್ ನಂಬರ್ ಹಾಕ್ದೇನೆ ಇ ಕೆ ವೈ ಸಿ ಮಾಡ್ತಿರಲಿಲ್ಲ. ಅವಾಗ ಆಧಾರ್ ನಂಬರ್ ಹಾಕೋ ಅವಶ್ಯಕತೆ ಇಲ್ಲ. ಡೈರೆಕ್ಟಾಗಿ ಒ ಟಿ ಪಿ ಹೋಗಿರುತ್ತೆ ಆಧಾರ್ ನಂಬರ್ಗೆ. ಆ ಒ ಟಿ ಪಿನ ಇಲ್ಲಿ ಎಂಟರ್ ಮಾಡಬೇಕು. ಒ ಟಿ ಪಿ ಎಂಟರ್ ಮಾಡಿದ್ದೀನಿ. ನೆಕ್ಸ್ಟು ಸಬ್ಮಿಟ್ ಕೊಡ್ತಾ ಇದ್ದೀನಿ. ಈ ಅಥೆಂಟಿಕೇಶನ್ ಸಕ್ಸಸ್ಫುಲ್ ಅಂತ ಬಂತು. ನೆಕ್ಸ್ಟು ಇ ಸೈನ್ ಇನ್ನು ವ್ಯೂ ಫಾರ್ಮ್ ಡೀಟೇಲ್ಸ್ ಮೇಲೆ ಕ್ಲಿಕ್ ಮಾಡಿದ್ರೆ ನೀವು ಫಾರ್ಮ್ ಫಿಲ್ ಆಗಿರೋದು ಕೂಡ ನೋಡ್ಬೋದು. O T P based e sign ಮಾಡ್ತಾ ಇದ್ದೀನಿ. ನೋಡಿ, ಇಲ್ಲಿ ಚೆಕ್ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿ ಆಧಾರ್ ನಂಬರ್ ಎಂಟರ್ ಮಾಡಬೇಕು. ಆಧಾರ್ ನಂಬರ್ ಎಂಟರ್ ಮಾಡಿ. ಆಧಾರ್ ನಂಬರ್ ಎಂಟರ್ ಮಾಡಿ send O T P click ಮಾಡಿ. ನೋಡಿ, send O T P click ಮಾಡಿದ್ದೀನಿ. ಆಧಾರ್ಗೆ ಬಂದಂಥ ಒ ಟಿ ಪಿನ ಎಂಟರ್ ಮಾಡಿ ವೆರಿಫೈ ಒ ಟಿ ಪಿ ಮೇಲೆ ಕ್ಲಿಕ್ ಮಾಡಬೇಕು. ನೋಡಿ, ವೆರಿಫೈ ಒ ಟಿ ಪಿ.
ಈ ಸೈನ್ ಇನ್ ಸಕ್ಸಸ್ಫುಲ್ ಆಯಿತು. ಈ ಸೈನ್ ಇನ್ ಸಕ್ಸಸ್ಫುಲ್ ನಾವು ರಿಡೈರೆಕ್ಟಿಂಗ್ ಟು ನೋಡಿ, ಅಪ್ಲಿಕೇಶನ್ ಸಕ್ಸಸ್ಫುಲಿ ಸಬ್ಮಿಟ್ ಆಯಿತು. ರಿಸಿಪ್ಟ್ ಒಂದು ನಿಮ್ಮ ಕೊಟ್ಟಿರೋಂಥ ಇಮೇಲ್ಗೆ ಬಂದಿರುತ್ತೆ. ಆ ಇಮೇಲ್ಗೆ ಹೋಗಿ ಕಸ್ಟಮರ್ ಕಾಪಿನ ಕೊಡ್ಬೋದು ಫ್ರೆಂಡ್ಸ್. ನೋಡಿ, ಕಾರ್ನರಲ್ಲಿ ಡೇಟ್ ನೋಡಿ, nine January two thousand twenty five, time ಬಂದು ಏಟ್ ಟ್ವೆಂಟಿ ಫೋರ್ ಆಗಿದೆ. PAN CARD ಎಷ್ಟು ಗಂಟೆಗೆ ಬಂದಿದೆ ನನ್ನ ಇಮೇಲ್ಗೆ ಅನ್ನೋದು ಕೂಡ ನಾನು ತೋರಿಸ್ತೀನಿ. ನೋಡಿ, ಜನವರಿ ನೈನ್ಗೆ ನೈನ್ ಫಾರ್ಟಿ ಏಯ್ಟ್ಗೆ PAN CARD ಬಂದಿದೆ ಫ್ರೆಂಡ್ಸ್. ಎರಡು ಗಂಟೆಯಲ್ಲಿ ಪಕ್ಕಾ ಆಗುತ್ತೆ friends PAN card. Sometimes late ಆಗ್ಬೋದು. ನೀವು ಕಸ್ಟಮರ್ಗೆ ಮ್ಯಾಕ್ಸಿಮಮ್ ಫೋರ್ ಅವರ್ಸ್ ಅಂತ ಹೇಳ್ಬೋದು ಫ್ರೆಂಡ್ಸ್. ಇಲ್ಲ ಅಂತಂದರೆ ಮ್ಯಾಕ್ಸಿಮಮ್ ಒನ್ ಡೇ ಅಂತ ಹೇಳ್ಬೋದು. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಏನಾದರೂ ಡೌಟ್ಸ್ ಇದ್ದರೆ ವಿಡಿಯೋ ಕೆಳಗಡೆ ಕಮೆಂಟ್ಸ್ ಮಾಡಿ. ದಯವಿಟ್ಟು ವಾಟ್ಸಪ್ಪಲ್ಲಿ ಮೆಸೇಜ್ ಎಲ್ಲ ಮಾಡೋಕ್ಕೆ ಹೋಗಬೇಡಿ, ಕಾಲ್ ಮಾಡೋಕ್ಕೆ ಹೋಗಬೇಡಿ. ಇದೇ ಥರ ಇನ್ಫಾರ್ಮೇಟಿವ್ ವೀಡಿಯೋಸ್ಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್.